ಎಲ್ಲೆಲ್ಲೂ ರಕ್ತದ ಓಕುಳಿ. ಕಣ್ಣು ಮಿಟುಕಿಸುವ ಒಳಗೆ ಹೆತ್ತ ತಾಯಿಯ ಶಿರಚ್ಛೇದನ ಮಾಡಿದವನ ಕತೆ. ತಂದೆಯ ಅಂತ್ಯಕ್ರಿಯೆ ಮಾಡಲು ನೀರಿನ ಬದಲು ರಕ್ತವನ್ನೇ ತರ್ಪಣಕ್ಕೆ ಬಳಸಿದ ಏಕೈಕ ವ್ಯಕ್ತಿ. ಅವನ ಏಕೈಕ ಉದ್ದೇಶವೇ ದುಷ್ಟಕ್ಷತ್ರಿಯರ ವಂಶವನ್ನೆಲ್ಲ ನಾಶ ಮಾಡುವುದು. ಆ ದಿಟ್ಟ ಉದ್ದೇಶಕ್ಕಾಗಿ ಅವನು ಭೂಮಿಯನ್ನು ಇಪ್ಪತ್ತೊಂದು ಬಾರಿ ಸುತ್ತಿದ. ಅವನು ಯಾರು? ಅಂತಹ ಕ್ರೂರ ಕಾರ್ಯವನ್ನು ಮಾಡಲು ಕಾರಣ ಏನು? ಅವನೇ Parashurama. ಅವನ ಜನನದ ಹಿಂದಿನ ಒಂದು ರೋಚಕ ಕಥೆಯಿಂದ ಪ್ರಾರಂಭಿಸೋಣ. ಎಲ್ಲರಿಗೂ Veda Nudi ಗೆ ಸ್ವಾಗತ. ಸತ್ಯವತಿಯು ಗಾದಿಯ ಮಗಳಾಗಿದ್ದಳು. ಒಂದು ದಿನ ರುಚಿಕ ಎಂಬ ಬ್ರಾಹ್ಮಣನು ರಾಜನ ಬಳಿ ಬಂದು ಸತ್ಯವತಿಯನ್ನು ವಿವಾಹ ಮಾಡಿಕೊಡಲು ವಿನಂತಿಸಿದನು. ರಾಜನು ಬ್ರಾಹ್ಮಣನನ್ನು ನಿರಾಕರಿಸಲಾಗದೆ ಒಂದು ಅಸಾಧ್ಯವಾದ ಷರತ್ತನ್ನು ಇಟ್ಟನು. ನೀನು ಅವಳನ್ನು ಮದುವೆಯಾಗಬೇಕೆಂದರೆ ಒಂದು ಸಾವಿರ ಕುದುರೆಗಳನ್ನು ನನಗೆ ಕನ್ಯಾಶುಲ್ಕವಾಗಿ ಕೊಡಬೇಕು. ಆ ಕುದುರೆಗಳ ಶರೀರವೆಲ್ಲ ಬಿಳುಪಾಗಿದ್ದು ಒಂದು ಕಿವಿ ಮಾತ್ರ ಕಪ್ಪಾಗಿರಬೇಕು ಎಂದನು. ರುಚಿಕನಿಗೆ ಗಾದಿಯ ಮನಸ್ಸು ಅರ್ಥವಾಯಿತು. ಆದರೂ ಆತ ಹಿಂಜರಿಯದೆ ವರುಣನ ಬಳಿಗೆ ಹೋಗಿ ಅಂತಹುದೇ ಒಂದು ಸಾವಿರ ಕುದುರೆಗಳನ್ನು ಪಡೆದು ಗಾದಿಗೆ ಒಪ್ಪಿಸಿದನು. ಇದರಿಂದ ಸಂತೋಷಗೊಂಡ ಗಾದಿಯು ರುಚಿಕನಿಗೆ ಮಗಳನ್ನು ಮದುವೆ ಮಾಡಿಕೊಟ್ಟನು. ಸಮಯ ಕಳೆದಂತೆ ಸತ್ಯವತಿಯು ಆಶ್ರಮದ ಜೀವನಕ್ಕೆ ಹೊಂದಿಕೊಂಡಳು. ಆದರೆ ಒಂದು ವಿಚಾರ ಸದಾ ಅವಳ ಮನಸ್ಸನ್ನು ಕಾಡುತ್ತಿತ್ತು. ಅವಳು ತನ್ನ ತಂದೆಯ ಏಕೈಕ ಸಂತಾನ. ಇದರಿಂದಾಗಿ ತನ್ನ ತಂದೆಯ ರಾಜ್ಯಕ್ಕೆ ಯಾರೂ ವಾರಿಸುದಾರನಿಲ್ಲವೆಂಬುದೇ ಅವಳ ಚಿಂತೆಯಾಗಿತ್ತು. ಇದನ್ನು ರುಚಿಕನಿಗೆ ವಿವರಿಸಿದಾಗ ಅವನು ಮುಗುಳ್ನಗುತ್ತಾ ಇದಕ್ಕೆ ತನ್ನ ಬಳಿ ಒಂದು ಪರಿಹಾರವಿದೆ ಎಂದನು. ಅವನು ತನ್ನ ತಪಶ್ಶಕ್ತಿಯಿಂದ ಎರಡು ಪಾತ್ರೆಯಲ್ಲಿ ಹವಿಸ್ಸನ್ನು ತಯಾರಿಸಿಟ್ಟನು. ಕ್ಷತ್ರಿಯ ಹುಟ್ಟತಕ್ಕ ಮಂತ್ರದಿಂದ ಗಾದಿಯ ಪತ್ನಿಗೂ, ಬ್ರಾಹ್ಮಣ ಹುಟ್ಟತಕ್ಕ ಮಂತ್ರದಿಂದ ಹೆಂಡತಿಗೂ ಹವಿಸ್ಸನ್ನು ತಯಾರಿಸಿ ಆ ಪಾತ್ರೆಗಳನ್ನು ಆಶ್ರಮದಲ್ಲಿಟ್ಟು ಸ್ನಾನ ಮಾಡಲು ನದಿಗೆ ಹೋದನು. ಆಗ ಮಗಳಿಗಾಗಿ ತನ್ನಳಿಯನು ಶ್ರೇಷ್ಠವಾದ ಹವಿಸ್ಸನ್ನು ಸಿದ್ಧಪಡಿಸಿರಬೇಕೆಂದು ಭಾವಿಸಿ ಸತ್ಯವತಿಯ ತಾಯಿಯು ಮಗಳಿಗೆ, ನಿನಗಾಗಿ ಸಿದ್ಧಪಡಿಸಿರುವ ಹವಿಸ್ಸನ್ನು ನನಗೆ ಕೊಡು, ನನ್ನದನ್ನು ನೀನು ತೆಗೆದುಕೋ ಎಂದಾಗ ತಾಯಿಯ ಮಾತನ್ನು ನಿರಾಕರಿಸಲಾಗದೆ ಮಗಳು ಹಾಗೆಯೇ ಮಾಡಿದಳು. ರುಚಿಕನಿಗೆ ವಿಷಯ ತಿಳಿದಾಗ ಕೋಪಗೊಂಡು ಪತ್ನಿಯೊಡನೆ, ನೀನು ಮಾಡಿದ ಹವಿಸ್ಸಿನ ವಿನಿಮಯದಿಂದ ಘೋರ ಪ್ರಕೃತಿಯ ಕ್ಷಾತ್ರ ಸ್ವಭಾವವುಳ್ಳವನು ನಿನ್ನ ಮಗನಾಗಿಯೂ ನಿನ್ನ ತಾಯಿಯಲ್ಲಿ ಹುಟ್ಟುವ ಮಗನು ಬ್ರಹ್ಮಜ್ಞಾನಿಯಾಗುತ್ತಾನೆ ಎಂದನು. ಹಾಗಾಗಬಾರದೆಂದು ಸತ್ಯವತಿಯು ಪತಿಯಲ್ಲಿ ಬಹುವಾಗಿ ಬೇಡಿಕೊಂಡಾಗ, ಇದನ್ನು ತಪ್ಪಿಸಲು ಸಾಧ್ಯವಿಲ್ಲ, ಆದರೆ ಒಂದು ತಲೆಮಾರು ಮುಂದೆ ಹಾಕಬಹುದು. ಅಂದರೆ ನಿನ್ನ ಮಗು ಬ್ರಾಹ್ಮಣನಾಗುತ್ತಾನೆ, ಆದರೆ ಅವನ ಮಗ ಪರಾಕ್ರಮಿಯಾದ ಕ್ಷತ್ರಿಯನಾಗುತ್ತಾನೆ ಎಂದು ಸಂತೈಸಿದನು. ಇದರಂತೆ ಸತ್ಯವತಿಗೆ Jamadagni ಎಂಬ ಶಾಂತ ಸ್ವಭಾವದ ಬ್ರಾಹ್ಮಣ ಪುತ್ರನು ಜನಿಸಿದನು. ಮುಂದೆ Jamadagni ಗೆ ಹುಟ್ಟಿದ ಆ ಪರಾಕ್ರಮಿ ಮಗನೇ Parashurama. ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದ್ದರೂ ಕ್ಷಾತ್ರ ಸ್ವಭಾವ ಹೊಂದಿದ್ದನು. ಇನ್ನೊಂದೆಡೆ ಸತ್ಯವತಿಯ ತಾಯಿಗೆ ಜನಿಸಿದವನು ಕೌಶಿಕ. ಕ್ಷತ್ರಿಯನಾಗಿ ಹುಟ್ಟಿದ್ದರೂ ಮುಂದೆ ಬ್ರಹ್ಮರ್ಷಿ ವಿಶ್ವಾಮಿತ್ರ ಎಂದು ಪ್ರಖ್ಯಾತನಾದನು. ಮುಂದೆ ಕಾಲ ಕಳೆದಂತೆ ಇನ್ನೊಂದೆಡೆ ಹೈಹಯ ಎಂಬ ವಂಶದಲ್ಲಿ KartaviryaArjuna ಎಂಬ ಅಹಂಕಾರಿಯಾದ ಬಲಿಷ್ಠ ರಾಜನಿದ್ದನು.
ಒಂದು ದಿನ ಬೇಟೆಗೆ ಹೋದಾಗ ಅವನು Jamadagni ಯ ಆಶ್ರಮಕ್ಕೆ ಬಂದನು. ಮಹರ್ಷಿಯ ಆಶ್ರಮದಲ್ಲಿ ಕಾಮಧೇನು ಎಂಬ ಹಸುವಿತ್ತು. ಅದರ ಸಹಾಯದಿಂದ Jamadagni ಯು ಬಂದ ರಾಜ ಮತ್ತು ಅವನ ಸೈನಿಕರಿಗೆ ಬೇಕು ಬೇಕಾದ್ದನ್ನೆಲ್ಲ ನೀಡಿ ಉಪಚರಿಸಿದರು. ಅದು ರಾಜನಲ್ಲಿ ಸಂತೃಪ್ತಿಯ ಬದಲಾಗಿ ಅಸೂಯೆಯನ್ನು ಉಂಟುಮಾಡಿತು. ತನ್ನಲ್ಲಿರುವ ಐಶ್ವರ್ಯಕ್ಕಿಂತ ಮಿಗಿಲಾದುದು Jamadagni ಯಲ್ಲಿದೆ ಎಂದು ಭಾವಿಸಿ ಕಾಮಧೇನುವನ್ನು ಬಲವಂತವಾಗಿ ಕೊಂಡೊಯ್ಯುವಂತೆ ತನ್ನ ಸೇವಕರಿಗೆ ಆದೇಶಿಸಿದನು. ಸೇವಕರು ಬಲವಂತವಾಗಿ ಕಾಮಧೇನುವನ್ನು ಎಳೆದುಕೊಂಡು ಹೋದರು. ಆ ವಿಷಯ ತಿಳಿದಾಗ ಆಕ್ರೋಶದಿಂದ ಕಿಡಿಕಿಡಿಯಾದ Parashurama ನು ತನ್ನ ಕೊಡಲಿಯನ್ನು ಎತ್ತಿಕೊಂಡು ಮಾಹಿಷ್ಮತಿಗೆ ದೌಡಾಯಿಸಿದನು. ಅವನೊಬ್ಬನೇ KartaviryaArjuna ನ ಸಂಪೂರ್ಣ ಸೇನೆಯನ್ನು ಸಂಹರಿಸಿ ಅವನ ತಲೆಯನ್ನು ಕ್ಷಣ ಮಾತ್ರದಲ್ಲೇ ಕತ್ತರಿಸಿದನು. ತಂದೆಯ ಮರಣದಿಂದ ಅವನ ಹತ್ತು ಸಾವಿರ ಪುತ್ರರು ಬೆಚ್ಚಿಬಿದ್ದರು. ಒಂದು ದಿನ Jamadagni ಯ ಪತ್ನಿಯಾದ ರೇಣುಕೆ ನದಿಗೆ ನೀರು ತರಲು ಹೋದಾಗ ಅಲ್ಲಿ ಚಿತ್ರಸೇನ ಎಂಬ ಗಂಧರ್ವ ಅಪ್ಸರೆಯರೊಂದಿಗೆ ಜಲಕ್ರೀಡೆಯಾಡುತ್ತಿರುವುದನ್ನು ಕಂಡು ಅವನ ಸೌಂದರ್ಯಕ್ಕೆ ಮೈ ಮರೆತು ನಿಂತಳು. ತಿಳಿವು ಬಂದಾಗ ತಡವಾಗಿತ್ತು. ನಂತರ ಆಶ್ರಮಕ್ಕೆ ಮರಳಿದಾಗ Jamadagni ತನ್ನ ದಿವ್ಯ ದೃಷ್ಟಿಯಿಂದ ಇದನ್ನು ಗ್ರಹಿಸಿದರು. ಇದು ಮಾನಸಿಕ ವ್ಯಭಿಚಾರವೆಂದು ತನ್ನ ಪುತ್ರರಿಗೆ ತಾಯಿಯನ್ನು ಕೊಲ್ಲಲು ಆದೇಶಿಸಿದರು. ಆದರೆ ಯಾರೂ ಮುಂದೆ ಬರಲಿಲ್ಲ. ಆಗ ಅವರು Parashurama ನನ್ನು ಕರೆದು, ನಿನ್ನ ತಾಯಿಯನ್ನು ಅಣ್ಣನನ್ನು ಕತ್ತರಿಸಿ ಹಾಕು ಎಂದರು. ತಂದೆಯ ಆಜ್ಞೆಯಂತೆ ತಾಯಿ ಮತ್ತು ಸಹೋದರರನ್ನು ಸಂಹರಿಸಿಬಿಟ್ಟನು. ತನ್ನ ಮಾತನ್ನು ಪಾಲಿಸಿದ್ದಕ್ಕೆ ಮೆಚ್ಚಿ Jamadagni ಯು Parashurama ನಲ್ಲಿ ನಿನಗೆ ಬೇಕಾದ ವರವನ್ನು ಕೇಳು ಎಂದನು. ಆಗ Parashurama ನು ತನ್ನ ತಾಯಿ ಮತ್ತು ಸಹೋದರರು ಮತ್ತೆ ಬದುಕಿ ಬರಬೇಕು ಹಾಗೂ ತಾನು ಸಂಹರಿಸಿದ ವಿಷಯ ಅವರ ನೆನಪಿನಲ್ಲಿ ಇರಬಾರದು ಎಂದು ಕೇಳಿಕೊಂಡನು. ವರಪ್ರಾಪ್ತಿಯಿಂದ ಅವರೆಲ್ಲರೂ ಬದುಕಿ ಬಂದರು. ಆದರೆ ಕತೆ ಇಲ್ಲಿಗೆ ಮುಗಿಯಲಿಲ್ಲ. ಒಂದು ದಿನ Parashurama ನು ತನ್ನ ಸಹೋದರರೊಡನೆ ನಿತ್ಯಾನುಷ್ಠಾನಕ್ಕೆ ಬೇಕಾದ ದರ್ಬೆ ಸಮಿತುಗಳನ್ನು ತರಲು ಅರಣ್ಯಕ್ಕೆ ಹೋಗಿದ್ದನು. ಆಗ KartaviryaArjuna ನ ಮಕ್ಕಳು ಆಶ್ರಮಕ್ಕೆ ಬಂದು Jamadagni ಯನ್ನು ಕೊಂದು ಅವರ ತಲೆಯನ್ನು ಕೊಂಡೊಯ್ದರು. ಇದರಿಂದ Parashurama ನ ಕೋಪವು ಮಿತಿಮೀರಿತು. ಅವನು ಮಾಹಿಷ್ಮತಿಗೆ ತೆರಳಿ KartaviryaArjuna ನ ಎಲ್ಲಾ ಪುತ್ರರನ್ನು ಕೊಂದನು. ಆಗಲೂ ಅವನ ಕೋಪ ಕಡಿಮೆಯಾಗಲಿಲ್ಲ. ಅಧಿಕಾರ ಮತ್ತು ಸಂಪತ್ತಿನ ಮದದಿಂದ ಪ್ರಜಾಪೀಡಕರಾದ ಎಲ್ಲಾ ಕ್ಷತ್ರಿಯರನ್ನು ಸಂಪೂರ್ಣವಾಗಿ ನಾಶ ಮಾಡುವೆ ಎಂದು ಪ್ರತಿಜ್ಞೆ ಮಾಡಿ ಅವರನ್ನು ಸಂಹರಿಸಲು ಭೂಮಿಯನ್ನು ಇಪ್ಪತ್ತೊಂದು ಬಾರಿ ಸುತ್ತಿ ಎಲ್ಲರನ್ನೂ ಸಂಹರಿಸಿದನು. ಪೌರಾಣಿಕ ಕಥೆಯ ಪ್ರಕಾರ ಅವನು ಐದು ಸರೋವರಗಳನ್ನು ಕ್ಷತ್ರಿಯರ ರಕ್ತದಿಂದ ತುಂಬಿಸಿದನು. ಅವು ಸಮಂತ ಪಂಚಕವೆಂದು ಪ್ರಸಿದ್ಧವಾದವು. ಅಲ್ಲಿ ತನ್ನ ತಂದೆಯ ಅಂತ್ಯಕ್ರಿಯೆ ಮಾಡಲು ನೀರಿನ ಬದಲು ರಕ್ತವನ್ನೇ ತರ್ಪಣಕ್ಕೆ ಬಳಸಿದನು. ಅಹಂಕಾರ ಮತ್ತು ಅಧಿಕಾರದ ಮದದಿಂದ ರಾಜರು ಧರ್ಮವನ್ನು ಮರೆತಾಗ ಭೂಮಿಯಲ್ಲಿ ನ್ಯಾಯಕ್ಕಾಗಿ ಹಾಹಾಕಾರವಾಯಿತು. ಆಗ ಬಂದವನೇ Parashurama, ವಿಷ್ಣುವಿನ ಆರನೇ ಅವತಾರ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.